ನನ್ನನ್ನು ಭೇಟಿ ಮಾಡಿದಾಗೆಲ್ಲ ಹೇಳ್ತಾರೆ, ಕೆಲಸ ಶುರು ಮಾಡಿ, ನಾವು ಟೆಂಡರ್ ಕರೆದು ಬಿಟ್ಟಿದ್ದೀವಿ, ಟೆಂಡರ್ ಕರೆದು ಬಿಟ್ಟಿದ್ದೀವಿ, ಆದ್ರೆ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಬೇಕು. ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಅನ್ನ ಕೊಡಿಸ್ಬೇಕಾಗಿರೋರು ಕೇಂದ್ರ ಸರ್ಕಾರದವರು. ಇಲ್ಲಿನ ಎಂ ಪಿ ಸಚಿವರಾಗಿದ್ದಾರೆ ಮಿಸ್ಟರ್ ಪ್ರಹ್ಲಾದ್ ಜೋಶಿ, ಮಿಸ್ಟರ್ ಪ್ರಹ್ಲಾದ್ ಜೋಶಿ, ಮಿಸ್ಟರ್ ಪ್ರಹ್ಲಾದ್ ಜೋಶಿ, ಏನಪ್ಪಾ ಮಾಡ್ತಾ ಇದೀಯ ನೀನು? ಏನಪ್ಪಾ ಮಾಡ್ತಾ ಇದೀಯ? ಕೊಡಿಸ್ಬೇಕಾ ಬೇಡ? See, the ball is in the court of Government of India. ನಮ್ಮಲ್ಲ, ನಮ್ಮ ನಮ್ಮಿಂದ ಅಲ್ಲ. ನಾವು ಇವತ್ತು ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ರೆ ನಾಳೆನೇ ಕೆಲಸ ಪ್ರಾರಂಭ ಮಾಡ್ತೀವಿ, ನಾಳೆನೇ ಕೆಲಸ ಮಾಡ್ ಪ್ರಾರಂಭ ಮಾಡ್ತೀವಿ. ಇದನ್ನ ನಮ್ಮ ರೈತಾಪಿ ಜನ, ರೈತ ಸಂಘದ ಮುಖಂಡರುಗಳು ಇದನ್ನ ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಯಡಿಯೂರಪ್ಪ ಹುಬ್ಬಳ್ಳಿನಲ್ಲಿ ಭಾಷಣ ಮಾಡಿದ್ರು. ಆ ಯಡಿಯೂರಪ್ಪ ಆ ಪತ್ರ ಓದಿದ್ರು. ಗೋವಾ ಚೀಫ್ ಮಿನಿಸ್ಟರ್ ಬರೆದಿರ್ತಕ್ಕಂಥದ್ದು, ಕೆಲಸ ಶುರು ಮಾಡ್ತೀವಿ, ಚುನಾವಣೆಗೋಸ್ಕರ ಏನ್ ಬೇಕಾದ್ರೂ ಭರವಸೆ ಕೊಡ್ತಾರೆ. ಯಾರಾದರೂ ಹೆಚ್ಚು ಸುಳ್ಳು ಹೇಳ್ತಕ್ಕಂಥ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ಯಾರಾದರೂ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಹೆಚ್ಚು ಸುಳ್ಳು ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾರು ಇದ್ರೆ ಅದು ಶ್ರೀಮಾನ್ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ನಿಮಗೆ ನಿಮಗೆ ಹದಿನೈದು ಲಕ್ಷ ರೂಪಾಯಿ ಚುನಾವ್ ಹತ್ತು ವರ್ಷಗಳ ಹಿಂದೆ ಹೇಳಿದ್ದು, ಹತ್ತು ವರ್ಷಗಳ ಹಿಂದೆ ನಾವು ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತಗೊಬಂದು ಪ್ರತಿ ಮನೆ ಮನೆಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅಂತಂದ್ರು. ಬಂತ ನಿಮ್ಗೆ ಹದಿನೈದು ರೂಪಾಯಿ ಯಾರು ಬಂತ? ಬಂತೇನ್ರಿ? ಬರಲಿಲ್ಲ.
ಎರಡು ಕೋಟಿ ಹುದ್ದೆಗಳನ್ನು ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಅಚ್ಚೇ ದಿನ ಹೆಂಗೆ ಅಂತಂದ್ರು, ಬರ್ಲಿಲ್ಲ. ಬಂತ ಅಚ್ಚೇ ದಿನ ಹೆಂಗೆ? ಇವತ್ತು ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಅಡಿಗೆ ಅನಿಲ ಅವು ಬೆಲೆಗಳೆಲ್ಲ ಏನಾಗಿದಾವೆ ಇವತ್ತು? ಇವತ್ತೇನಾಗಿದ್ದಾವೆ? ಅಚ್ಚೇ ದಿನ ಹೆಂಗೆ? ಎಲ್ಲಪ್ಪ ಬಂತು ಮಿಸ್ಟರ್ ನರೇಂದ್ರ ಮೋದಿಜಿ? ಎಲ್ರಿ ಬಂತು? ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ, ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ. ದುಪ್ಪಟ್ಟಾಯ್ತಾ? ಇವತ್ತು ರೈತರು ಡೆಲ್ಲಿ ಡೆಲ್ಲಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀವು ನಮಗೆ M S P M S P ಹಣ ಕೊಡಬೇಕು, ಎಲ್ಲ ಬೆಲೆ ಬೆಳೆಗಳಿಗೂ ಕೂಡ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಅನೌನ್ಸ್ ಮಾಡಬೇಕು, ಅದಕ್ಕೋಸ್ಕರ ಕಾನೂನನ್ನು ತರಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಾಡಿದ್ರೆ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರು? ಅವ್ರ ಆದಾಯ ದುಪ್ಪಟ್ಟಾಗಿದ್ರೆ ಯಾಕೆ ಮಾಡ್ತಾ ಇದ್ರು? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಇದನ್ನ ಎಲ್ಲ ರೈತಾಪಿ ಜನ ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಅಧಿಕಾರಕ್ಕೆ ಬಂದ ಮೇಲೆ ಅನೇಕ, ಕೇವಲ ಒಂಬತ್ತು ತಿಂಗಳಾಗಿರೋದು ಈ ಸರಿ ಅಧಿಕಾರಕ್ಕೆ ಬಂದು, ನಾ ಮೊನ್ನೆ ಇಪ್ಪತ್ತನೇ ತಾರೀಕಿಗೆ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಈ ಒಂಬತ್ತು ತಿಂಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ, ನೀರಾವರಿ ಕೆಲಸಗಳು ನಡೀತಾ ಇದ್ದಾವೆ. ನಿಮ್ಮಲ್ಲಿ ಬೆಣ್ಣೆ ಹಳ್ಳ ಆಗ್ಬೇಕು ಅಂತ ಹೇಳಿದ್ರು, ಆಗಿದೆಯಲ್ಲ? ಈ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ ನಾನು, ಈ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ. ಹಿಂದೆ ಸರ್ಕಾರ ಯಾಕೆ ಮಾಡಲಿಲ್ಲ? ಇಲ್ಲೇ ಪಕ್ಕದಲ್ಲೇ ಪಕ್ಕದವರೇ ಬಸವರಾಜ ಬೊಮ್ಮಾಯಿ ಅವರು ಮಾಡಿದ್ರ, ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ರ? ಅವ್ರನ್ನ ಯಾಕೆ ನೀವು, ನನಗೆ ಗೊತ್ತಿಲ್ಲ, ಪ್ರಹ್ಲಾದ್ ಜೋಶಿ ಅವರನ್ನ ಯಾಕೆ ಲೋಕಸಭೆಗೆ ಕಳಿಸ್ಕೊಡ್ತೀರಿ ಗೊತ್ತಾಗ್ಲಿಲ್ಲ. ಇವತ್ತಿನವರೆಗೆ ಒಂದು ಕೆಲಸ ಮಾಡಲ್ಲ, ಕರ್ನಾಟಕದ ಬಗ್ಗೆ ಏನು ಕೆಲಸ ಮಾಡಲ್ಲ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಕ್ ಹೋಗಲ್ಲ. ಇಂಥವ್ರನ್ನೆಲ್ಲ ಲೋಕಸಭೆಗೆ ಕಳಿಸಿದ್ರೆ ಇಪ್ಪತ್ತೈದು ಜನ ಎಂ ಪಿಗಳು ಒಂದು ದಿನ ಆದ್ರೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಕೇಂದ್ರದಿಂದ ಅಂತ ಮಾತಾಡಿಲ್ಲ. ಇವತ್ತು ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ ಆಗ್ತಾ ಇದೆ. ಕರ್ನಾಟಕದಿಂದ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಮೂವತ್ತು ಸಾವಿರ ಕೋಟಿ ಈ ವರ್ಷ ತೆರಿಗೆ ವಸೂಲಾಗ್ತಾ ಇದೆ. ನಮಗೆ ಬರೋದೆಷ್ಟು ಗೊತ್ತಾ ವಾಪಸ್ಸು? ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ. ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ. ನೂರು ರೂಪಾಯಿ ತೆರಿಗೆ ಕರ್ನಾಟಕದಿಂದ ಕೊಟ್ಟರೆ ನಮಗೆ ವಾಪಸ್ ಬರೋದು ಬರೀ ಹದಿಮೂರು ಕೋಟಿ ರೂಪಾಯಿಗಳು ಮಾತ್ರ.
ಹದಿಮೂರು ರೂಪಾಯಿ, ಹದಿಮೂರು ರೂಪಾಯಿ, ಹದಿಮೂರು ರೂಪಾಯಿ, ನೂರು ರೂಪಾಯಿನಲ್ಲಿ ನಮಗೆ ವಾಪಸ್ ಬರೋದು ಹದಿಮೂರು ರೂಪಾಯಿ. ಇದು ಅನ್ಯಾಯ ಅಲ್ವಾ? ಆ? ಈ ಅನ್ಯಾಯನ ಇಪ್ಪತ್ತೈದು ಜನ ಎಂಪಿಗಳು ಯಾವತ್ತಾರು ಒಂದು ದಿನ ಪಾರ್ಲಿಮೆಂಟ್ ನಲ್ಲಿ ಪ್ರಶ್ನೆ ಮಾಡಿದಾರ? ಅನ್ಯಾಯ ಆದರೂ ಪರವಾಗಿಲ್ಲ ಕರ್ನಾಟಕಕ್ಕೆ ಅಂತೇಳಿ ಇಲ್ಲಿ ಇರ್ತಕ್ಕಂಥ ಕರ್ನಾಟಕದ ಬಿಜೆಪಿಯವರು ಕೇಂದ್ರ ಸರ್ಕಾರವನ್ನ ಬೆಂಬಲಿಸ್ತಾ ಇದ್ದಾರಲ್ಲ, ಇದು ನ್ಯಾಯನಾ? ಇದು ನ್ಯಾಯನಾ? ಇದನ್ನು ಕೇಳಿದ್ರೆ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ಮೇಲೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಯ್ತಾರೆ ಅಂತ ಹೇಳೋದು, ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಯ್ತಾರೆ ಅಂತ ಹೇಳೋದು. ನ್ಯಾಯ ಕೇಳಬೇಕಾ ಬೇಡ? ಎಚ್ ಕೆ ಪಾಟೀಲ್ರು ರೆಸಲ್ಯೂಷನ್ ಅನ್ನು ಮಂಡಿಸಿದ್ರು, ಇದ್ರ ಬಗ್ಗೆ ಮಂಡಿಸಿದ್ರು. ಯಾಕಂತಂದ್ರೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರೋಣ, ಈ ಅನ್ಯಾಯ ಹದಿನಾರನೇ ಹಣಕಾಸಿನ ಆಯೋಗದಲ್ಲೂ ಕೂಡ ಮುಂದುವರಿಯಬಾರದು, ನಮಗೆ ನ್ಯಾಯಯುತವಾಗಿ ಬರಬೇಕು. ಇದೇ ನರೇಂದ್ರ ಮೋದಿ ಅವರು ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದಾಗ, ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಾವೇನು ಭಿಕ್ಷುಕರ? ಕರ್ ಗುಜರಾತ್ನವರು ಭಿಕ್ಷುಕರ? ಗುಜರಾತ್ನಿಂದ ಒಂದು ರೂಪಾಯಿ ತೆರಿಗೆ ವಸೂಲು ಮಾಡಬೇಡಿ, ನಾವು ನಿಮ್ಮನ್ನು ಕೇಳಲ್ಲ, ನಾವು ನಿಮಗೆ ಕೊಡಲ್ಲ ಅಂತ ಹೇಳಿದ್ರು. ಇದೇ ನರೇಂದ್ರ ಮೋದಿಯವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿರುವಾಗ. ಈಗ ಹೇಳ್ತಾರೆ ದೇಶ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಅವತ್ತು ತೆರಿಗೆ ವಸೂಲು ಮಾಡಬೇಡಿ ಕರ್ನಾಟಕ ಗುಜರಾತ್ನಿಂದ, ನಾವು ನಮಗ್ ನಿಮಗ್ ನಿಮಗೆ ಕೊಡಲ್ಲ, ನೀವು ನಮಗ್ ಕೊಡಬೇಡಿ ಅಂತ ಹೇಳಿದ್ರಲ್ಲ ನರೇಂದ್ರ ಮೋದಿಜಿ. ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ನಾಲ್ಗೆ.